ಇಲ್ಲಿ ಬಂದು
ಸರ್, ಈ ಮನೆಯಲ್ಲಿ ಮಾಡಕ್ ಮೂರರಷ್ಟು ನಮಗೆ ಸಂತೋಷ ಆಗಿದೆ ಸರ್.
ಇಲ್ಲಿ ಪ್ರಸಾದವನ್ನು ಹೊಟ್ಟೆ ತುಂಬ ಕೊಡ್ತಾ ಇರೋದ್ರ ಬಗ್ಗೆ.
ಪ್ರಸಾದ ಹೊಟ್ಟೆ ತುಂಬ ಆಯ್ತು, ದೇವ್ರ ದರ್ಶನ ಆಯ್ತು. ಮತ್ತೆ ಕಾಯಿನ್ ಲಕ್ಷ್ಮಿ ಅಂತ ಇವತ್ತೇ ನಾನು ಕೇಳಿದ್ದು. ಎಲ್ಲಾ ದೇವಸ್ಥಾನದಲ್ಲೂ ನಾವು ದೇವಸ್ಥಾನಕ್ಕೆ ದುಡ್ಡು ಹಾಕ್ತಿವಿ, ಆದ್ರೆ ಈ ದೇವಸ್ಥಾನ ನಮ್ಗೆ ದುಡ್ಡು ಕೊಟ್ಟಿದೆ, ಕೊಡುವ ದೇವಸ್ಥಾನ.
ಹಾ ಹಾ ದುಡ್ಡು ಕೊಡುವ ದೇವಸ್ಥಾನ.
ನೋಡಿ, ಈಗ ನಮ್ಮ ಮನೆಯಲ್ಲಿ ಬರೀ ಸಜ್ಜಿಗೆ ಮಾಡಿದ್ರು, ಇಲ್ಲಿ ಬೇಳೆ ಒಬ್ಬಟ್ಟು ಕೊಟ್ಟಿದ್ದಾರೆ ನಮ್ಗೆ.
ಎರಡೆರಡು ತಿಂದ್ಬಿಟ್ರಿ ಇವತ್ತು ನೀವು.
ಅದು ಎರಡು ಒಂದ್ ಹಾಕಿದ್ರೆ ಎರಡು ಹಾಕ್ಬಿಟ್ಟಿದ್ದಾರೆ, ಎರಡು ಹಾಕಿದ್ದಾರೆ ಅಲ್ವಾ?
ಎರಡು ಹಾಕಿದ್ದಾರೆ. ಹಾ ಹಾ
ಪುಳಿಯೋಗರೆ ಕೊಟ್ಟಿದ್ದಾರೆ, ಅನ್ನ ತಿಳಿ ಸಾರು ಕೊಟ್ಟಿದ್ದಾರೆ, ಸಜ್ಜಿಗೆ ಕೊಟ್ಟಿದ್ದಾರೆ.
ಹ್ಮ್ ಹಾ ಹಾ ಹ್ಮ್
ಈ ಪರಮಾನಂದ ಸರ್, ಇದಕ್ಕಿಂತ ಭಕ್ಷ್ಯ ಎಲ್ಲೂ ನಮ್ಗೆಲ್ಲೂ ಸಿಗೋದಿಲ್ಲ.
ಅದೆಲ್ಲ ಬರ್ಬೇಕಾದ್ರೆ ಭಯ ಆಗ್ತಿತ್ತಾ?
ಅಲ್ಲಿ ಬರ್ಬೇಕಾದ್ರೆ ಸ್ವಲ್ಪ ಭಯ ಆಯ್ತಾ ಇತ್ತು. ಭಯ ಆಯ್ತಾ ಇತ್ತು, ಏನಪ್ಪ ಕಾಡ್ತಾರ ಬರ್ತಾ ಇದೀವಿ ಅಂತ.
ಹಾ ಹಾ ಹಾ
ಹಂಗೂ ಅಡ್ರೆಸ್ ಕೇಳ್ಕೊಂಡ್ ಕೇಳ್ಕೊಂಡ್ ಬಂದು ಆಮೇಲೆ ಇವ್ರು ಸಿಕ್ಕಿದ್ರು ನಮ್ಮ ಪಕ್ಕದಲ್ಲಿ. ಆಮೇಲೆ ಅವ್ರ ಜೊತೆ ಇಲ್ಲಿ ಬಂದ.
ಹಾ ಹಾ ಹಾ
ಒಬ್ಬಟ್ಟು, ಪಾಯಸ, ಅನ್ನ, ರಸಮ್ ಎಲ್ಲ ಕೊಟ್ಟಿದ್ದಾರೆ.
ಹಾ ಹಾ ಹ್ಮ್ ಹ್ಮ್
ತುಂಬಾ ಚೆನ್ನಾಗಿದೆ ಊಟ ಮಾತ್ರ.
ಹಬ್ಬದ ದಿನ ಒಳ್ಳೆ ಹೋಳಿಗೆ ಊಟ ಸಿಕ್ತು.
ಒಳ್ಳೆ ಊಟ ಸಿಕ್ತು. ನಾವು ಮಾಡ್ಬೇಕಾಯ್ತು ಅಂತ ಇಲ್ಲಿ ಬಂದು ನಾವು ತಿನ್ನಂಗಾಯ್ತು ಇವಾಗ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಾರೆ ಎಲ್ಲ ವೀಕ್ಷಕರು ಕೂಡ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಅಂತ ಹೇಳಿ ನಾಡಿನಾದ್ಯಂತ ಎಲ್ಲರೂ ಕೂಡ ವರಮಹಾಲಕ್ಷ್ಮಿಯನ್ನ ಪೂಜೆ ಮಾಡ್ತಿದ್ದಾರೆ. ಎಲ್ಲರ ಜೀವನದಲ್ಲೂ ಎಲ್ಲರ ಮನೆಗೂ ಕೂಡ ವರಮಹಾಲಕ್ಷ್ಮಿ ಹಣದ ರೂಪದಲ್ಲಿ ಬರಲಿ ಅಂತ ನಾವು ಕೂಡ ಕೇಳ್ಕೊತೀವಿ. ಇವತ್ತು ನಾವು ಬಂದಿರೋ ಜಾಗ ಯಾವುದು ಅಂತಂದ್ರೆ ಬೇರೆ ಯಾವುದು ಅಲ್ಲ ರೀ, ವರಮಹಾಲಕ್ಷ್ಮಿ ಇರುವಂತ ಮೂಲ ಸ್ಥಳ ಬೆಂಗಳೂರಿನ ಬೆಟ್ಟದ ಮೇಲಿರುವಂತ ಕುಬೇರ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ಎಂತ ಭೂರಿ ಭೋಜನವನ್ನ ಕೊಡ್ತಿದೆ ಅಂದ್ರೆ ಬನ್ನಿ ತೋರಿಸಿ. ಇವತ್ತು ಹೋಳಿಗೆ ಒಬ್ಬಟ್ಟೂಟವನ್ನ ಕೊಡ್ತಾ ಇದ್ದಾರೆ, ಎರಡು ಹೋಳಿಗೆಯನ್ನ ಕೊಟ್ಟಿದ್ದಾರೆ, ಇದು ಸಬ್ಬಕ್ಕಿ ಪಾಯಸವನ್ನ ಕೊಟ್ಟಿದ್ದಾರೆ. ಅಯ್ಯೋ, ನೋಡ್ತಾ ಇದ್ರೆ ತಿನ್ಬೇಕು ಅನಿಸ್ತಿದೆ ಹೊಟ್ಟೆ ತುಂಬಾ. ಜೊತೆಗೆ ಪುಳಿಯೋಗರೆಯನ್ನ ಕೊಡ್ತಾ ಇದ್ದಾರೆ, ಜೊತೆಗೆ ಅನ್ನ ಸಾಂಬಾರು, ಅನ್ನ ಸಾಂಬಾರು ಜೊತೆಗೆ ತರಕಾರಿ ಅಂತೂ ಏರಳವ ಕೊಡ್ತಿದ್ರು, ಜೊತೆಗೆ ಮಜ್ಜಿಗೆ, ಉಪ್ಪಿನಕಾಯಿ ಎಲ್ಲವನ್ನ ಕೊಡ್ತಾ ಇದ್ದಾರೆ. ಈ ದೇವಸ್ಥಾನದಲ್ಲಿ ಬಂದಂತ ಭಕ್ತಾದಿಗಳು ಎಲ್ಲರೂ ಕೂಡ ಹೊಟ್ಟೆ ತುಂಬಾ ಪ್ರಸಾದದ ರೂಪದಲ್ಲಿ ಊಟವನ್ನ ಮೊದಲು ಮಾಡಿ ಅಂತ ಹೇಳುವಂತ ಏಕೈಕ ದೇವಸ್ಥಾನ ಇದೇ. ಏನಂತಂದ್ರೆ ಎಲ್ಲಾ ದೇವಸ್ಥಾನದಲ್ಲಿ ಹೋದ್ರು ನೀವು ಅಲ್ಲಿ ದುಡ್ಡು ಕೊಟ್ರೆ ಈ ದೇವಸ್ಥಾನಕ್ಕೆ ಬಂದಂತ ಭಕ್ತಾದಿಗಳಿಗೆ ದೇವಸ್ಥಾನದವರೇ ದುಡ್ಡನ್ನ ಕೊಡ್ತಾ ಇದ್ದಾರೆ. ದುಡ್ಡನ್ನು ಕೊಡುವ ದೇವಸ್ಥಾನ ಬೆಂಗಳೂರಲ್ಲಿರುವಂತ ದೇವಸ್ಥಾನ. ಬನ್ನಿ, ಅದು ಯಾವ ದೇವಸ್ಥಾನ, ಎಲ್ಲಿದೆ, ಇದ್ರ ವಿಶೇಷತೆ ಏನು ಅನ್ನೋದನ್ನ ತಿಳಿಯೋಣ ಬನ್ನಿ.
ಮೊದಲಿಗೆ ಎಲ್ಲ ವೀಕ್ಷಕ ಬಂಧುಗಳಿಗೂ ಶ್ರೀ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆತ್ಮೀಯರೇ, ನಿಮಗೆಲ್ಲ ಗೊತ್ತಿದೆ, ನಮ್ಮ ಒಂದು ದಿವ್ಯ ಕ್ಷೇತ್ರದಲ್ಲಿ ಋಣಮೋಚಕ ಕುಬೇರ ಮಹಾಲಕ್ಷ್ಮಿ ಪೂಜೆಯನ್ನ ನಡೆಸ್ತಾ ಇದ್ದೀವಿ.
ಪಕ್ಕ ಬನ್ನಿ, ಇದು ಪಕ್ಕ.
ಈಗಾಗಲೇ ಸಾವಿರಾರು ಜನ ಈ ಒಂದು ಪೂಜೆಯಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಋಣವನ್ನ, ಬಾಧೆಯನ್ನ ನಿವಾರಣೆ ಮಾಡ್ಕೋತಾ ಇದ್ದಾರೆ. ಇಲ್ಲಿ ವಿಶೇಷವಾಗಿ ಮಹಾಲಕ್ಷ್ಮಿ, ಕುಬೇರ ಮಹಾಲಕ್ಷ್ಮಿ ದೇವಾಲಯ ಆಗಿರೋದ್ರಿಂದ ಋಷಿಗಳು ಹೇಳಿರುವ ಪ್ರಕಾರವಾಗಿ ಪ್ರತಿ ಭಾನುವಾರ ಭಾನುವಾರ ನಾವು ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ಶ್ರೀ ಕುಬೇರ ಮಹಾಲಕ್ಷ್ಮಿ ಪೂಜೆಯನ್ನ, ಅಂದ್ರೆ ಋಣದಿಂದ ಮುಕ್ತರಾಗೋದಕ್ಕೋಸ್ಕರ, ಸಾಲದಿಂದ ಮುಕ್ತರಾಗೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನ ನಿರ್ವಹಿಸ್ತಾ ಇದ್ದೀವಿ. ಪ್ರತಿ ಭಾನುವಾರ ಈ ಒಂದು ಕಾರ್ಯಕ್ರಮ ಇರುತ್ತೆ. ಅದು ಯಾವುದೇ ದಿನ ಆಗಿದ್ರು ಕೂಡ, ಅಂದ್ರೆ ಪೌರ್ಣಮಿ ಆಗಿರ್ಬೋದು, ಅಮಾವಾಸ್ಯೆ ಆಗಿರ್ಬೋದು, ಆವತ್ತು ಭಾನುವಾರ ಬಂದ್ರೆ ಆ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಸಾವಿರಾರು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಒಂದು ಮನೋವಾಂಛೆಗಳನ್ನ ಪೂರ್ಣಗೊಳಿಸ್ಕೊಂಡಿದ್ದಾರೆ, ಋಣದಿಂದ ಮುಕ್ತರಾಗಿದ್ದಾರೆ. ಜೊತೆಗೆ ತಮ್ಮ ಒಂದು ಸ್ನೇಹಿತರುಗಳನ್ನ, ರಿಲೇಷನ್ಗಳನ್ನು ಕೂಡ ರೆಫರ್ ಮಾಡಿ ಇಲ್ಲಿ ಕಳಿಸ್ತಾ ಇದ್ದಾರೆ. ಈ ಒಂದು ದಿವ್ಯ ಕ್ಷೇತ್ರದಲ್ಲಿ ಈ ಒಂದು ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇದೆ. ನಿಮಗೂ ಆಸಕ್ತರಿದ್ರೆ ಖಂಡಿತವಾಗ್ಲೂ ಬಂದು ಒಂದು ಸರಿ ನೀವೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಒಂದು ಋಣದಿಂದ, ಸಾಲದಿಂದ ವಿಮುಕ್ತರಾಗಿ.
ಸರ್, ಈ ಋಣಮುಕ್ತ ಬಾಧೆ ಪೂಜೆ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಏನ್ ಸಾಲ, ಯಾವ್ದ್ರ ಬಗ್ಗೆ, ಯಾವ ತರ ಪೂಜೆ ಮಾಡ್ತೀರಾ ಸರ್ ಇದು?
ಸರ್, ಮನುಷ್ಯ ಹುಟ್ಟಿದ ತಕ್ಷಣನೇ ಮೂರು ಋಣಗಳಿರ್ತವೆ ನಮಗೆ.
ಯಾವ್ಯಾವು?
ಸಾಲಗಳು ಅಂತ, ಋಣ ಅಂದ್ರೆ ಸಾಲ ಅಂತ ಅರ್ಥ. ಒಂದು ದೈವ ಋಣ, ಪಿತೃ ಋಣ, ಮತ್ತೆ ಋಷಿ ಋಣ ಅಂತ ಮೂರು ಋಣ ಇರುತ್ತೆ.
ಹಾ, ಓಕೆ.
ಆ ಮೂರು ಋಣಗಳನ್ನ ನಾವು ತೀರಿಸಲೇಬೇಕು. ಅದನ್ನ ಅದು ಬಿಟ್ಟು ಏನಾಗುತ್ತೆ, ಅದು ಬೈ ಬರ್ತು ಬಂದಿರುತ್ತೆ, ಅದು ಕ್ರಮೇಣ ಕಾಲಕ್ರಮೇಣದಲ್ಲಿ ಅದು ತೀರ್ತಾ ಹೋಗ್ತಾ ಇರುತ್ತೆ. ಈಗ ದೈವ ಋಣ ಅಂತಂದಾಗ ದೇವತೆಗಳು ನಮಗೆ ಉಸಿರನ್ನು ಕೊಟ್ಟಿದ್ದಾರೆ, ಓಡಾಡೋದಕ್ಕೆ ಭೂಮಿ ಇದೆ, ಗಾಳಿ ಇದೆ, ಬೆಳಕಿದೆ, ಆಕಾಶ ಇದೆ, ಇವೆಲ್ಲ ಕೂಡ ಅದು ದೈವ ಋಣ, ದೈವದಿಂದ ಬಂದಿರುವಂತಹ ಋಣ, ಅಂದ್ರೆ ಪ್ರಕೃತಿ ಕೊಟ್ಟಿರುವಂತಹ ಒಂದು ನಮಗೆ ಶಕ್ತಿ.
ಋಣ.
ಆ ಶಕ್ತಿಗೆ ನಾವು ಋಣ ತೀರಿಸಲೇಬೇಕಾಗತ್ತೆ. ಆ ಋಣ ಹೆಂಗ್ ತೀರಿಸೋದು ಅಂತ ಹೇಳಿದ್ರೆ, ಆ ದೇವತೆಗಳನ್ನ ಸ್ತೋತ್ರ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ, ಆರಾಧನೆ ಮಾಡೋದ್ರಿಂದ, ಅವರ ಒಂದು ಹೋಮಾದಿಗಳನ್ನ ಮಾಡೋದ್ರಿಂದ ಅವರ ಋಣವನ್ನ ತೀರಿಸ್ಕೋಬಹುದು. ಇನ್ನ ಋಷಿ ಋಣ ಅಂತಿದೆ. ಋಷಿಗಳು ಅಂದ್ರೆ ಯಾರು? ನಮ್ಮ ಆನ್ಸೆಸ್ಟರ್ಗಳು, ಹಿಂದಿನ ತಲೆಮಾರಿನವರು. ಅವ್ರೇನ್ ನಮಗ್ ಕೊಟ್ಟಿದ್ದಾರೆ? ಅವರು ನಾವು ಹೇಗ್ ಬದುಕಬೇಕು, ಹೇಗೆ ಜೀವನ ಮಾಡ್ಬೇಕು, ನಾವು ಈ ಪ್ರಪಂಚದಲ್ಲಿ ನಾವು ಜೀವನ ಮಾಡೋದಕ್ಕೆ ಯಾವ ರೀತಿಯಾದಂತಹ ಅನುಸರಣೆಗಳನ್ನ ಮಾಡ್ಬೇಕು ಅಂದ್ರೆ, ಹಿಂದೆ ಇದೆಲ್ಲ ನಮ್ಗ ವ್ಯವಸಾಯಕ್ಕೆ ಸಂಬಂಧಪಟ್ಟಂಗೆ ರೈತಾಪಿ ಜನಗಳಿಗೆಲ್ಲ ಇವಾಗ ಬಿತ್ತನೆ ಮಾಡೋದು ಹೇಳ್ಕೊಟ್ಟಿದ್ಯಾರು, ನೇಗಿಲನ್ನ ಹಿಡಿಯೋದು ಹೇಳ್ಕೊಟ್ಟಿದ್ಯಾರು, ಇದೆಲ್ಲ ನಮ್ಮ ಹಿಂದಿನವರು ಹೇಳ್ಕೊಟ್ಟಿದ್ದು. ಇದೆಲ್ಲ ಕೂಡ ಪೂರ್ವಜರು ಹೇಳ್ಕೊಟ್ಟಿರೋದ್ರಿಂದ ಅವ್ರನ್ನ ಋಷಿಗಳು ಅಂತ ಕರಿತೇವೆ.
ಪೂರ್ವಜರು.
ಅವರು ತಮ್ಮ ಒಂದು ಜೀವನವನ್ನ ಅಳವಡಿಸ್ಕೊಂಡು ನಮಗೆ ಮುಂದಿನದನ್ನ ಬಿಟ್ಕೊಟ್ಟು ಬರ್ಕೊಟ್ಟು ಹೋಗಿದ್ದಾರೆ. ಜೊತೆಯಲ್ಲಿ ನಮಗೆ ಆಯುರ್ವೇದ ಇದೆ, ವೇದಗಳಿದ್ದಾವೆ, ಸ್ತೋತ್ರಗಳಿದ್ದಾವೆ, ಗ್ರಂಥಗಳಿದ್ದಾವೆ, ಎಷ್ಟೊಂದು ಗ್ರಂಥಗಳಿದ್ದಾವೆ. ಅಥರ್ವಣ ವೇದ, 4 ವೇದಗಳನ್ನ ಕೂಡ ನಮಗೆ ಕೊಟ್ಟಿರುವಂತವ್ರು ಕೂಡ ಈ ಋಷಿಗಳೇ ಆಗಿರೋದ್ರಿಂದ ಅವರ ಋಣವನ್ನ ನಾವು ತೀರಿಸ್ಕೊಳ್ಳೋದಕ್ಕೋಸ್ಕರ ಋಷಿ ಪಂಚಮಿ ಅಂತ ಬರುತ್ತೆ. ಗಣಪತಿ ಹಬ್ಬ ಆಗಿದ್ ಮಾರನೇ ದಿವಸನೇ ಋಷಿ ಪಂಚಮಿ ಅಂತ ಬರುತ್ತೆ. ಆ ಋಷಿ ಪಂಚಮಿ ದಿವಸ ಅವ್ರಿಗೆ ವಿಶೇಷವಾದಂತಹ ಆರಾಧನೆಗಳನ್ನ ಮಾಡಿ ಅವರ ಋಣಗಳನ್ನ ಮತ್ತೆ ಅವ್ರಿಗೆ ಬರೆದಿರುವಂತಹ ಗ್ರಂಥಗಳನ್ನ ಓದೋದ್ರಿಂದ, ಆ ಗ್ರಂಥಗಳನ್ನ ಓದಿ ಅರ್ಥ ಮಾಡಿಕೊಂಡು ಅದರಲ್ಲಿರೋ ಸಾರಗಳನ್ನ 4 ಜನಕ್ಕೆ ಹೇಳೋದ್ರಿಂದ ಅವರ ಋಣ ತೀರುತ್ತೆ. ಇನ್ನ ಪಿತೃ ಋಣ.
ಹ್ಮ್
ಪಿತೃಗಳು ಅಂತ ಹೇಳಿದ್ರೆ ನಮ್ಮ ಎತ್ತಂತ ತಂದೆ ತಾಯಿಗಳು. ಈ ಎತ್ತ ತಂದೆ ತಾಯಿಗಳ ಋಣ ನಾವು ಹೆಂಗ್ ತೀರ್ಸ್ಕೊಳ್ಳೋದು? ಅವ್ರ ಸೇವೆ ಮಾಡೋದ್ರಿಂದ, ಅವ್ರನ್ನ ತುಂಬಾ ಜೋಪಾನವಾಗಿ ಕಾಪಾಡೋದ್ರಿಂದ. ಯಾಕೆಂದ್ರೆ ನಮ್ಮನ್ನ ಅವರು ಚಿಕ್ಕ ವಯಸ್ಸಲ್ಲಿದ್ದಾಗ ತುಂಬಾ ಜೋಪಾನವಾಗಿ ಕಾಪಾಡಿರ್ತಾರೆ ಅಲ್ವಾ.
ಹ್ಮ್
ಒಂಚೂರು ಮಗನಿಗೆ ಏಟಾಗಬಾರ್ದು, ಮಕ್ಳಿಗೆ ಏಟಾಗಬಾರ್ದು, ಏನೇ ಒಂದು ಕಾಯಿಲೆ ಬರಬಾರ್ದು, ಅಥವಾ ಕೆಳಗಡೆ ಬಿಟ್ರೆ ಸೌದೋಗ್ಬಿಡ್ತಾನೇನೋ ಅನ್ನೋ ಒಂದು ಪ್ರೀತಿಯಿಂದ ನಮ್ಮನ್ನ ತುಂಬಾ ಕಾಪಾಡಿರ್ತಾರೆ ಅವರು.
ಹ್ಮ್
ಆ ಪ್ರೀತಿನ ನಾವು ಅವ್ರಿಗೆ ಮತ್ತೆ ವಾಪಸ್ ಕೊಡ್ಬೇಕಾಗತ್ತೆ. ಆ ಕೊಟ್ಟು ಅವರನ್ನ ತುಂಬಾ ಜೋಪಾನವಾಗಿ ಆ ಇಳಿ ವಯಸ್ಸಿನಲ್ಲಿ ಅವ್ರನ್ನ ತುಂಬಾ ಜೋಪಾನವಾಗಿ ನೋಡ್ಕೊಂಡು ಅವ್ರಿಗೆ ಏನ್ ಬೇಕೋ ಆ ಶುಶ್ರೂಷೆ ಮಾಡೋದ್ರಿಂದ, ಅವರು ಗತಿಸಿದ ನಂತರ ಅವ್ರಿಗೆ ಪಿಂಡ ಪ್ರದಾನಾದಿಗಳ ಗತಿ, ಅವ್ರಿಗೆ ಮೋಕ್ಷವನ್ನ ಪ್ರಾಪ್ತಿ ಮಾಡೋದ್ರಿಂದ ಅವರ ಋಣವನ್ನು ನಾವು ತೀರಿಸ್ಕೋಬಹುದಾಗಿದೆ. ಎಲ್ಲದಕ್ಕಿಂತ ಈ ಮೂರು ಋಣವನ್ನ ತೀರಿಸ್ಕೊಂಡ್ಬಿಡ್ಬೋದು. ಆದರೆ ನಾಲ್ಕನೇ ಋಣ ಕಲಿಯ ಒಂದು ಬಾಧೆಯಿಂದ, ಕಲಿಯುವುದಲ್ಲಿ ನಾವು ಇದ್ದೀವಿ. ಕಲಿಯ ಒಂದು ಪ್ರವೇಶ ಆಗ್ತಿದ್ದಂಗೆನೆ ವೆಂಕಟೇಶ್ವರ ಸ್ವಾಮಿ ಕೂಡ ಬಿಟ್ಟಿಲ್ಲ. ಅಂದ್ರೆ ಮಹಾವಿಷ್ಣು, ಸಾಕ್ಷಾತ್ ಮಹಾವಿಷ್ಣುವಿಗೆ ಕೂಡ ಈ ಒಂದು ಕಲಿ ಬಾಧೆ ಬಿಡದೆ ಸಾಲ ಮಾಡಿಸ್ತಾನೆ.
ಹ್ಮ್ ನಾದ್ಯಂತ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಅಂತ ಮಾಡ್ತಾ ಇದ್ದಾರೆ.
ಸಾಲ
ವರಮಹಾಲಕ್ಷ್ಮಿಗೂ ಈ ಇಲ್ಲಿರುವಂತ ಕುಬೇರ ಮಹಾಲಕ್ಷ್ಮಿಗೂ ಒಂದು ಸಾಮ್ಯತೆ ಇದೆ. ತುಂಬಾ ಜನ ಇಲ್ಲೇ ಬರ್ತಿದ್ರು ಇವತ್ತು. ಈ ವರಮಹಾಲಕ್ಷ್ಮಿ ಹಬ್ಬ ಅಂದ್ರೆ ಏನು, ಇದು ಏನಕ್ಕೆ ಮಾಡ್ತಾರೆ, ಯಾವ ಕಾರಣಕ್ಕೆ ಮಾಡ್ತಾರೆ?
ನೋಡಿ, ಅದರಲ್ಲೇ ಇದೆ ಇವಾಗ ವರ ಮಹಾಲಕ್ಷ್ಮಿ, ವರಗಳನ್ನ ಕೊಡುವಂತಹ ಲಕ್ಷ್ಮಿಯ ಒಂದು ವ್ರತ ಇವತ್ತಿನ ದಿನ. ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಮಳೆ ಬರುತ್ತೆ. ಇದನ್ನ ವರ್ಷ ಋತು ಅಂತ ಕರಿತೀವಿ. ಆ ವರ್ಷ ಋತುವಿನಲ್ಲಿ ನಮಗೆ ರೈತಾಪಿ ಜನಗಳಿಗೆ ಏನ್ ಬೇಕು?
ಹ್ಮ್ ಹ್ಮ್
ಬೆಳೆ ಬೆಳಿಬೇಕು, ಬೆಳೆಗೆ ನೀರ್ ಬೇಕು.
ಮಳೆ ಬೇಕು.
ಮಳೆ ಬಿದ್ದರೆ ತಾನೇ ನಮಗೇನು ಬೀಜ ಮೊಳಕೆ ಹೊಡೆಯೋದಕ್ಕೆ ಸಾಧ್ಯ ಆಗುವಂಥದ್ದು.
ಹ್ಮ್ ಫಸಲು ಬರೋದು. ಹ್ಮ್
ಆ ಹಿಂದಿನ ದಿನಗಳಲ್ಲೂ ಕೂಡ ಇದೇ ರೀತಿಯಲ್ಲಿ ಮಹಾಲಕ್ಷ್ಮಿಯನ್ನ ವಿಶೇಷವಾದಂತಹ ಖಾದ್ಯಗಳಿಂದ ನೈವೇದ್ಯಗಳನ್ನ ಇಟ್ಟು ಮಹಾಲಕ್ಷ್ಮಿಗೆ ಅವತ್ತಿನ ದಿನ, ಅಮ್ಮ ನಮ್ಮ ಮನೆಗೆ ಇವತ್ತು ಬೆಳೆಯ ರೂಪದಲ್ಲಿ ನೀನು ಬಾ, ಯಾಕಂದ್ರೆ ಅಷ್ಟಮಹಾಲಕ್ಷ್ಮಿ ಇರೋದು, ಒಂದು ಲಕ್ಷ್ಮಿ ಅಲ್ಲ. ಹಾಗಾಗಿ 8 ಲಕ್ಷ್ಮಿಗಳು ಇದ್ರೆ ತಾನೇ ಅವನಿಗೆ ಪರಿಪೂರ್ಣವಾದಂತಹ ಜೀವನ ಆಗುವಂಥದ್ದು. ಇಲ್ಲಿ ಒಂದರಲ್ಲಿ ಒಂದು ಲಕ್ಷ್ಮಿ ಇಲ್ಲ ಅಂದ್ರೂ ಕೂಡ ಪರಿಪೂರ್ಣತೆ ಇರೋದಿಲ್ಲ. ಹಾಗಾಗಿ ಪರಿಪೂರ್ಣವಾಗಿ ಇರುವಂತಹ ಲಕ್ಷ್ಮಿ ನೀನ್ ನಮ್ಮ ಮನೆಗೆ ಬಂದು ನಮಗೆ ವರವನ್ನ ದಯಪಾಲಿಸು ತಾಯಿ ಅಂತೇಳಿ ಕೇಳುವಂತಹ ಒಂದು ಪರ್ವ ದಿನವೇ ಈ ಒಂದು ವರಮಹಾಲಕ್ಷ್ಮಿ ವ್ರತ.
ಹ್ಮ್
ಅದು ವಿಶೇಷವಾಗಿ ನೋಡಿ ಶ್ರಾವಣ ಮಾಸದಲ್ಲೇ ಬರುತ್ತೆ. ಶ್ರಾವಣ ಮಾಸದ ಪೌರ್ಣಮಿಯ ಹಿಂದಿನೇ, ಅಂದ್ರೆ ಶುಕ್ಲ ಪಕ್ಷದಲ್ಲಿ ಚಂದ್ರ ವೃದ್ಧಿಯಲ್ಲಿರ್ಬೇಕು, ವೃದ್ಧಿ ಚಂದ್ರ. ಯಾಕೆಂದ್ರೆ ಚಂದ್ರ ಸಹೋದರಿ ಅಮ್ಮನವರು, ಅಮ್ಮನವರು ಆ ಚಂದ್ರನ ಸಹೋದರಿ ಆಗಿರೋದ್ರಿಂದ ವೃದ್ಧಿಯಲ್ಲಿರುವಂತಹ ಚಂದ್ರ ಯಾವಾಗಿರ್ತಾನೋ ಆ ಸಮೀಪದಲ್ಲೇ ಈ ಒಂದು ವ್ರತ ಆಚರಣೆಯನ್ನ ಮಾಡ್ತೀವಿ. ಇದು ಕೂಡ ನಾವು ಒಂದು ಆಚರಣೆ ಮಾಡೋದ್ರಿಂದ, ವ್ರತಾಚರಣೆ ಮಾಡೋದ್ರಿಂದ ಏನಾಗುತ್ತೆ, ಒಂದು ವರ್ಷಗಳ ತನಕ, ಅಂದ್ರೆ ಈ ವರ್ಷದಿಂದ ಮುಂದಿನ ವರ್ಷ ವರಮಹಾಲಕ್ಷ್ಮಿ ಬರೋ ತನಕ ಕೂಡ ನಮ್ಮ ಮನೆಯಲ್ಲಿ ದಾರಿದ್ರ್ಯತೆ ಇಲ್ಲದೆ, ಧನಕ್ಕೆ ದಾರಿದ್ರ್ಯತೆ ಆಗ್ಬೋದು, ಧಾನ್ಯಕ್ಕೆ, ವಿಶೇಷವಾಗಿ ಧಾನ್ಯಕ್ಕೆ ದರಿದ್ರ ಬರದೇ ಇರಲಿ, ವಸ್ತ್ರಕ್ಕೆ ದರಿದ್ರ ಬರದೇ ಇರಲಿ ಅಂತೇಳಿ ಆ ಮಹಾಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡುವಂತಹ ಒಂದು ಪರ್ವದಿನ ಇದು. ಕುಬೇರ ಮಹಾಲಕ್ಷ್ಮಿಗೂ ವರಮಹಾಲಕ್ಷ್ಮಿಗೂ ಏನ್ ಸಂಬಂಧ ಅಂತ ಕೇಳಿದ್ರೆ, ಕುಬೇರ ಮಹಾಲಕ್ಷ್ಮಿ ಅಂತಂದ್ರೆ, ಮಹಾಲಕ್ಷ್ಮಿ ಅಂದ್ರೆ ಯಾರು? ದುಡ್ಡು ಕೊಡುವಂತವಳು, ದುಡ್ಡಿಗೆ ಅಧಿಪತಿಯಾದಂತಹ ದೇವಿ. ಅದ್ರ ಜೊತೆನಲ್ಲಿ ಕುಬೇರನು ಸೇರ್ಕೊಂಡ ಅಂತಂದಾಗ ಎರಡೆರಡು ಶಕ್ತಿ ಒಂದೇ ಕಡೆ ಇದ್ದಾಗ ಶಕ್ತಿ ವಿಶೇಷವಾಗಿ ಅಂತಂದ್ರೆ ಒಬ್ಬ ಮಾಡೋ ಕೆಲಸ ಇಬ್ರು ಮಾಡಿದಾಗ ಏನಾಗುತ್ತೆ, ಬೇಗ ಮುಗಿದೋಗುತ್ತೆ. ಹಾಗೆ ಈ ಒಂದು ಮಹಾಲಕ್ಷ್ಮಿಯ ಒಂದು ದರ್ಶನ ಮಾತ್ರದಿಂದಲೇ ಎಷ್ಟೋ ಜನಕ್ಕೆ ಲಕ್ಷಾಂತರ ಜನ ಈ ಒಂದು ಕ್ಷೇತ್ರಕ್ಕೆ ಬಂದು ಹೋಗ್ತಾ ಇದ್ದಾರೆ. ನಿಮ್ಮ ಒಂದು ವಿಶೇಷವಾದಂತಹ ಮಾಧ್ಯಮದಿಂದ, ಈ ಒಂದು ಟಾಕ್ ವಿತ್ you channel ಇಂದ ವಿಶೇಷವಾಗಿ ಜನಗಳು ಬಂದು ಹೋಗ್ತಾ ಇದ್ದಾರೆ. ಎಷ್ಟೋ ಸುಮಾರು ಜನ ಹೇಳ್ತಾರೆ ಟಾಕ್ ವಿತ್ you channel ನೋಡ್ಕೊಂಡ್ ಬಂದ್ವಿ ಅಂತ. ಹಾಗಾಗಿ ಈ ಚಾನೆಲ್ ಮಾಡಿರುವಂತಹ ಮಹಾದೇವ್ ಅವ್ರಿಗೂ ಕೂಡ ನಾವು ಧನ್ಯವಾದಗಳನ್ನ ಈ ಒಂದು ಸಂದರ್ಭದಲ್ಲಿ ಅರ್ಪಿಸ್ಬೇಕು. ಯಾಕೆಂದ್ರೆ ಅವರ ಒಂದು ಕೃಷಿಯಿಂದ ನಮಗೆ ಇಲ್ಲಿ ಜನಗಳು ಎಷ್ಟೋ ಜನಕ್ಕೆ ಬಂದು ಹೋಗ್ತಾ ಇದ್ದಾರೆ, ಅಷ್ಟೋ ಜನಕ್ಕೂ ಕೂಡ ಒಳ್ಳೇದಾಗ್ತಾ ಇದೆ.
ಅದು ಹ್ಞೂ
ಹಾಗೆ ಆ ಮಹಾಲಕ್ಷ್ಮಿಯ ಒಂದು ವಿಶೇಷವಾದಂತಹ ರೂಪ ಕುಬೇರ ಮಹಾಲಕ್ಷ್ಮಿ ಅಂತ. ಇಲ್ಲಿ ಕುಬೇರನ ಶಕ್ತಿ ಮತ್ತೆ ಮಹಾಲಕ್ಷ್ಮಿಯ ಶಕ್ತಿ ಎರಡೂ ಸೇರ್ಕೊಂಡು ಬರುವಂತಹ ಭಕ್ತಾದಿಗಳ ಅವರ ಮನೋವಾಂಛೆಗಳನ್ನ ಪೂರ್ಣ ಮಾಡ್ತಾ ಇದ್ದಾರೆ. ಅವರ ಒಂದು ದಾರಿದ್ರ್ಯತೆ ಏನಿದೆ, ದುಡ್ಡಿನ ದಾರಿದ್ರ್ಯತೆ ನೀಗ್ತಾ ಬರ್ತಾ ಇದ್ದಾರೆ. ಅದೇ ದಿನೇ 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 ದಿನ ಪರಿಹಾರ ಆಗ್ತಾ ಹೋಗ್ತಾ ಇದೆ. ಹಾಗಾಗಿ ಆ ವರಮಹಾಲಕ್ಷ್ಮಿಗೂ ಕುಬೇರ ಮಹಾಲಕ್ಷ್ಮಿಗೂ ಸಾಮ್ಯತೆ ಇಷ್ಟೇ ಇರುತ್ತೆ.
ಇವತ್ತು ವಿಶೇಷವಾಗಿ ಏನೇನು ಪ್ರಸಾದ ಕೊಡ್ತಾ ಇದ್ರಿ ಸರ್?
ಸರ್, ಇವತ್ತು ವರಮಹಾಲಕ್ಷ್ಮಿ ಹಬ್ಬ.
ಹ್ಞೂ
ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಎಲ್ಲರ ಮನೆಯಲ್ಲೂ ಕೂಡ ಹೋಳಿಗೆ ಊಟನೇ ಹಾಕ್ತಾರೆ. ಅದೇ ರೀತಿಯಲ್ಲಿ ನಮ್ಮ ದೇವಸ್ಥಾನದಲ್ಲೂ ಕೂಡ ಇವತ್ತು ಬಂದಂಥ ಪ್ರತಿಯೊಬ್ಬ ಭಕ್ತಾದಿಗೂ ಕೂಡ ಹೋಳಿಗೆ ಮತ್ತು ಸಾರು ಅನ್ನ, ಪುಳಿಯೋಗರೆ ಮತ್ತು ಸಬ್ಬಕ್ಕಿ ಪಾಯಸ, ಈ ರೀತಿಯಾದಂತಹ ಭಕ್ಷ್ಯ ಭೋಜನಗಳನ್ನು ಷಡ್ರಸೋಪೇತವಾದಂತಹ.
ಹ್ಞೂ ಹಾಂ, ಹೊಟ್ಟೆ ತುಂಬ.
ಹೌದು ಸರ್, ಯಾರು ಹೊಟ್ಟೆ ತುಂಬಾನೇ ಹಾಕ್ಬೇಕು, ಯಾಕೆಂದರೆ ಪ್ರಸಾದ ರೂಪದಲ್ಲಿ ಇಲ್ಲಿ ಕೊಡೋದಕ್ಕಾಗೋದಿಲ್ಲ,
ಆಮೇಲೆ ಇಲ್ಲಿ ಜೊತೆಗೆ ಇಲ್ಲಿ ಯಾವುದೇ ವ್ಯವಸ್ಥೆಗಳಿಲ್ಲ.
ವ್ಯವಸ್ಥೆ ಇಲ್ಲ.
ಇಲ್ಲಿರೋದೇ ಒಂದೆಷ್ಟು, ಒಂದು 10-12 ಮನೆ ಇದೆ ಅಷ್ಟೇ ಇಲ್ಲಿ.
ಹೌದೌದು, ಹೋಟ್ಲ್ಗಳ ವ್ಯವಸ್ಥೆ ಇಲ್ಲ.
ಹ್ಞೂ
ಹಾಗಾಗಿ ಏನು ವ್ಯವಸ್ಥೆ ಇಲ್ಲದಿರೋ ಕಾರಣದಿಂದ ನಾವು ಅವ್ರಿಗೆ ಹೊಟ್ಟೆ ತುಂಬ ಊಟ ಮಾಡಿಸಿ ಕೇಳಿ ಕೇಳಿ ಬಡಿಸ್ತೀವಿ.
ಹ್ಞೂ
ತಗೊಳ್ಳಿ, ಇನ್ನೂ ಊಟ ಮಾಡ್ತೀರಾ, ಇನ್ನೂ ಹಸಿವು ಇದೆಯಾ, ಊಟ ಮಾಡಿ ಅಂತೇಳಿ ಅವ್ರನ್ನ ಕೇಳಿ ಕೇಳಿ ಬಲವಂತವಾಗಿ ಊಟ ಮಾಡಿಸಿ. ಯಾಕೆಂದರೆ ಎಲ್ಲೆಲ್ಲಿಂದನೂ ದೂರದಿಂದ ಬಂದಿರ್ತಾರೆ ಅವರು, ಪಾಪ ವಯಸ್ಸಾದವ್ರು ಬಂದಿರ್ತಾರೆ, ಉಪವಾಸ ಬಂದಿರ್ತಾರೆ ಎಷ್ಟೋ ಜನ, ಯಾಕಂದರೆ ದೇವ್ರ ದರ್ಶನ ಮಾಡಬೇಕು ಅಂತೇಳಿ ಅಂಥವ್ರಿಗೆ ಇಲ್ಲಿ ವಿಶೇಷವಾಗಿ ಹೊಟ್ಟೆ ತುಂಬ ಊಟ ಹಾಕಿ ಕಳಿಸ್ತೀವಿ.
ಹ್ಞೂ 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 ಇಲ್ಲಿ ಯಾವ್ಯಾವತ್ತು ಪೂಜೆ ನಡೆಯುತ್ತೆ ಸರ್?
ನಮ್ಮ ಈ ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ ಮಾತ್ರ ಇಲ್ಲಿ ಓಪನ್ ಮಾಡ್ತಾ ಇದ್ದೀವಿ.
ಹ್ಞೂ
ಈ ಅಷ್ಟೇ ಅಷ್ಟೇ ಮೂರೇ ದಿನ ಓಪನ್ ಮಾಡ್ತಾ ಇದ್ದೀವಿ.
ದೇವಸ್ಥಾನ. ಈ ದೇವಸ್ಥಾನದ ಹೆಸರೇನು ಸರ್ ಇದು?
ಇದು ಕುಬೇರ ಮಹಾಲಕ್ಷ್ಮಿ ಪಾತಾಳ ವಾರಾಹಿ ದೇವಸ್ಥಾನ ಅಂತ.
ಕುಬೇರ ಮಹಾಲಕ್ಷ್ಮಿ ದೇವಸ್ಥಾನ, ಪಾತಾಳ ವಾರಾಹಿ.
ಪಾತಾಳ ವಾರಾಹಿ.
ಮತ್ತು ಜೊತೆಗೆ ಇಲ್ಲಿ ನಿಮ್ಮ ದೇವಸ್ಥಾನದಲ್ಲಿ ಬಂದವರಿಗೆಲ್ಲ ಏನು ಎಲ್ಲ ಕಡೆ ದುಡ್ಡು ಇಸ್ಕೊಂಡು ಪೂಜೆ ಮಾಡಿಕೊಡ್ತಾರೆ, ಇಲ್ಲಿ ದುಡ್ಡು ಕೊಡುವ ದೇವಸ್ಥಾನ ಅಂತ ಬೆಂಗಳೂರಲ್ಲಿ ಟ್ರೆಂಡ್ ಆಗ್ಬಿಟ್ಟದೆ. ಏನು ಸರ್ ಇದು, ಏನು ದುಡ್ಡು ಕೊಡ್ತಾ ಇದ್ದೀರಿ?
ಹೌದು ಹೌದು ಹೌದು. ಇಲ್ಲಿ ದುಡ್ಡು ಅಂತ ಹೇಳಿದ್ರೆ ನೋಡಿ, ಬಂದಂಥ ಪ್ರತಿಯೊಬ್ಬರಿಗೂ ಕೂಡ ಕಾಯಿನನ್ನು ನಾವು ಪ್ರಸಾದ ರೂಪವಾಗಿ ಕೊಡ್ತಾ ಇದ್ದೀವಿ.
ಹ್ಞೂ
ಕಾರಣ ಏನಕ್ಕೆ ಅಂತಂದರೆ, ಈ ಬಂದಂತಹ ಪ್ರತಿಯೊಬ್ಬರು ಏನಕ್ಕೆ ಬರ್ತಾರೆ ನಮ್ಮ ಹತ್ರಕ್ಕೆ? ಏನೋ ಒಂದು ಕಷ್ಟ ಇದೆ ಅಂತ ನಮ್ಮ ಹತ್ರ ಕುಡ್ಕೊಂಡ್ಬರ್ತಾರೆ ಅಲ್ವಾ?
ಒಳ್ಳೇದಾಗಲಿ ಅಂತ.
ದೇವಸ್ಥಾನಕ್ಕೆ ಬರೋದೇನಕ್ಕೆ? ಕಷ್ಟ ಇದೆ ಅಂತ ಬರ್ತಾರೆ. ಆ ಕಷ್ಟನ ಅವರು ನೀಗಿಸ್ಕೊಂಡು ಹೋಗಬೇಕು. ನಾವು ಅವ್ರ ಹತ್ರ ದುಡ್ಡು ಇಸ್ಕೊಂಡು ದುಡ್ಡು ಕೊಡಿ ದುಡ್ಡು ಕೊಡಿ ಅಂತೇಳಿ, ಅದಕ್ಕೆ ದುಡ್ಡು ಕೊಡಿ ಇದಕ್ಕೆ ದುಡ್ಡು ಕೊಡಿ ಅಂತ ನೋಡಿ, ನಮ್ಮ ದೇವಸ್ಥಾನದಲ್ಲಿ ಎಲ್ಲೂ ಕೂಡ ಒಂದು ಬೋರ್ಡ್ ಹಾಕಿಲ್ಲ ನಾವು.
ಹ್ಞೂ ಹ್ಞೂ
ಸೇವಾ ವಿವರದ ಬೋರ್ಡು ಎಲ್ಲೂ ಹಾಕೇ ಇಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನಮಗೆ ವಾಲಂಟ್ರಿಯಾಗಿ ಭಗವಂತನೇ ಕೊಡ್ತಿರ್ಬೇಕಾದ್ರೆ ನಾವು ಅವ್ರ ಹತ್ರ ಇವ್ರ ಹತ್ರ ಕಿತ್ಕೊಂಡು ಹೋಗ್ರೆ ಬಡವರು ಬರ್ತಾರೆ, ಶ್ರೀಮಂತರು ಬರ್ತಾರೆ, ಶಕ್ತಿ ಇದ್ದವರು ಸೇವೆ ಮಾಡಿಸ್ತಾರೆ, ಶಕ್ತಿ ಇಲ್ಲದಿದ್ದವರು ಪಾಪ ಅವ್ರಿಗೆ ಆಸೆ ಇರುತ್ತೆ, ಅಯ್ಯೋ ನಾವು ಮಾಡಿಸಿದ್ರೆ ನಮ್ಗೆ ಒಳ್ಳೇದಾಗ್ತಿತ್ತೋ ಏನೋ ಅನ್ನೋದೊಂದು ಇರುತ್ತೆ.
ಅವ್ರ ಹತ್ರ ಯಾಕೆ ಕೈ ಚಾಚಬೇಕು? ಹೌದು. ಹ್ಞೂ
ಹಾಗಾಗಿ ನಾವು ಬೋರ್ಡೇ ಹಾಕಿಲ್ಲ.
ಹ್ಞೂ ಹ್ಞೂ
ಯಾರಿಗೆ ಅವಶ್ಯಕತೆ ಇದೆ, ಯಾರಿಗೆ ಒಂದು ಇದಿದೆ, ಅವ್ರಿಗೆ ಅದೃಷ್ಟ ಇದೆ ಮತ್ತು ಅಥವಾ ಅವ್ರಿಗೆ ಯೋಗ ಇದೆ, ಅವರು ಮಾಡಿಸ್ತಾ ಇದ್ದಾರೆ ಅಷ್ಟೇ ಹೊರತು.
ಯೋಗ ಅದೃಷ್ಟ ಅಂದಂಗೆ ಸರ್, ನೀವು ಕಾಯಿನ್ಗಳನ್ನ ಕೊಡ್ತಾ ಇದ್ದಿಲ್ಲ, ಕೆಲವರು 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಸಿಗ್ತಾ ಇರುತ್ತೆ.
ಹೌದು,
ಆ ಥರದ್ದು ಕೊಡ್ತಾ ಇದ್ದೀರಾ ಎಲ್ಲ. ಅಂದರೆ ಹೆಸ್ರಿಗೆ ತಕ್ಕನಂಗೆ ಕುಬೇರ ಮಹಾಲಕ್ಷ್ಮಿ ಅಂತಂದರೆ ಇಲ್ಲಿ ಬಂದವರಿಗೆಲ್ಲ ದುಡ್ಡನ್ನೇ ಕೊಡ್ತಾ ಇದ್ದೀರಾ. ಆ ಕಾಯಿನ್ ತಗೊಂಡೋಗಿ ಏನು ಮಾಡ್ಬೇಕು ಸರ್ ಅವರು?
ಅವ್ರು ತಗೊಂಡೋಗಿ ಅವ್ರಿಗೆ ಪ್ರಸಾದ ರೂಪವಾಗಿ ಕೊಡ್ತಾ ಇರೋದ್ರಿಂದ ಮನೆಗೆ ತೊಗೊಂಡೋಗಿ ಅವರು ಭದ್ರವಾಗಿ ಅದು ಕುಂಕುಮ ಅರ್ಚನೆ ಮಾಡಿರೋ ಕುಂಕುಮ, ಅದು 1 ಕೋಟಿ ಕುಂಕುಮಾರ್ಚನೆ ಮಾಡಿದ್ದೀವಿ ಅದಕ್ಕೆ.
ಹಾಂ, ಅದ್ರ ಜೊತೆ ಕುಂಕುಮ ಸೇರಿಸ್ಕೊಡ್ತೀರಿ, ಏನಕ್ಕೆ ಅದು ಕುಂಕುಮ? ಹಾಂ, ಲಲಿತಾ ಸಹಸ್ರನಾಮ
ಲಲಿತಾ ಸಹಸ್ರನಾಮದ 1 ಕೋಟಿ ಕುಂಕುಮಾರ್ಚನೆ ಮುತ್ತೈದೆಯರ ಕೈನಲ್ಲೇ ಮಾಡಿಸಿರುವಂಥ ಕುಂಕುಮ ಅದು.
1 ಕೋಟಿ ಜನ.
ಹೌದು, 1 ಕೋಟಿ ಲಲಿತಾ ಸಹಸ್ರನಾಮ 10 ಲಕ್ಷ ಜನ ಮಹಿಳೆಯರಿಂದ ಮಾಡಿಸಿರುವಂಥದ್ದು.
ಹಾಂ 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 ಹಾಂ
ಹಾಗಾಗಿ ನೀವು ಲೆಕ್ಕ ಹಾಕೊಳ್ಳಿ, ಒಂದು ಸತಿ ಲಲಿತಾ ಸಹಸ್ರನಾಮ ಹೇಳಿದ್ರೇ ಮನೆಯಲ್ಲಿ ದಾರಿದ್ರ್ಯ ಹೋಗುತ್ತಂತೆ.
ಹಾಂ
ಅಂಥದ್ದು 1 ಕೋಟಿ ಅಂದರೆ ಲೆಕ್ಕ ಹಾಕೊಳ್ಳಿ ಎಷ್ಟು ಶಕ್ತಿ ಇರುತ್ತೆ ಅದಕ್ಕೆ, ಎಷ್ಟು ವೈಬ್ರೇಷನ್ಸ್ ಇರುತ್ತೆ ಅಂತ.
ಓಕೆ ಓಕೆ ಓಕೆ.
ಅಂಥ ವೈಬ್ರೇಷನ್ ಇರುವಂತಹ ಕುಂಕುಮವನ್ನು ಪ್ರಸಾದ ರೂಪವಾಗಿ ಜೊತೆಯಲ್ಲಿ 1 ರೂಪಾಯಿ ಕಾಯಿನನ್ನು ಕೂಡ ಕೊಡ್ತಾ ಇದ್ದೀವಿ.
ಹಾಂ
ಯಾಕೆಂದರೆ ಯಾವತ್ತೂ ಭಗವಂತ ಏನು ಹೇಳ್ತಾನೆ, ನಾವು ಯಾರಿಗಾದ್ರು ಏನಾದ್ರು ಸಹಾಯ ಮಾಡಿದಾಗ ನಮಗೆ ಭಗವಂತ ಹಂಗೆ ರಿಟರ್ನ್ ಕೊಡ್ತಾನೆ.
ಹ್ಞೂ ಹ್ಞೂ
ಹಾಗೆ ಬಂದಿರುವಂತಹ ಪ್ರಸಾದ ರೂಪದಲ್ಲಿ ಅವರು ಕೊಟ್ಟಾಗ ಏನಾಗುತ್ತೆ, ಆ ಪ್ರಸಾದ ಅವ್ರ ಮನೆಯಲ್ಲಿ ಅಕ್ಷಯ ಆಗಲಿ, ಹೆಚ್ಚಿನ ಹೆಚ್ಚಿನ ದುಡ್ಡು ಬರಲಿ ಅವ್ರಿಗೆ, ಧನಧಾನ್ಯಾದಿ ಅವಿಚ್ಛಿನ್ನವಾಗಿ, ಅವಿಚ್ಛಿನ್ನ ಅಂತಂದರೆ ಮುಗಿಯೋದೇ ಇರುವಂಥದ್ದು ಅಂತ, ಖಾಲಿನೇ ಆಗಬಾರ್ದು, ಅಷ್ಟು ಅವ್ರ ಕಣಜ ತುಂಬಲಿ, ಅವರ ಒಂದು ಭಂಡಾರ ತುಂಬಲಿ ಅನ್ನೋ ಉದ್ದೇಶಕ್ಕೋಸ್ಕರ ಅಮ್ಮನವರ ಒಂದು ಕೃಪೆ ಆಗಲಿ ಅವ್ರ ಮೇಲೆ ಅಂತೇಳಿ ಒಂದೊಂದು ರೂಪಾಯಿ ಕಾಯಿನನ್ನು ಅಥವಾ 1 ರೂಪಾಯಿಂದ 10 ರೂಪಾಯಿ ತನಕ ಅವರವರ ಅದೃಷ್ಟದ ಮೇಲೆ ಕಾಯಿನ್ಗಳು ಕೊಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಆಚಾರ್ಯ ವಿರಚಿತ ಸುವರ್ಣಧಾರಾ ಸ್ತೋತ್ರ ಅಂತಿದೆ, ಅಂದರೆ ಕನಕಧಾರ ಸ್ತೋತ್ರ ಅಂತ. ಆ ಕನಕಧಾರ ಸ್ತೋತ್ರ ಯಾರ ಮನೆಯಲ್ಲಿ ಪಾರಾಯಣ ಆಗ್ತಿರುತ್ತೆ, ಯಾರ ಮನೆಯಲ್ಲಿ ಅವ್ರು ಹೇಳ್ಕೊತಾ ಇರ್ತಾರೆ, ಅವ್ರಿಗೆ ವಿಶೇಷವಾಗಿ ಧನ ಪ್ರಾಪ್ತಿಯಾಗುತ್ತಂತೆ. ಹಾಗೆ ನಮ್ಮ ದೇವಸ್ಥಾನದಲ್ಲೂ ಕೂಡ ಅದನ್ನು ಸಂಪುಟೀಕರಣ ಮಾಡಿ ವಿಶೇಷವಾಗಿ ಮಹಾಲಕ್ಷ್ಮಿಗೆ ಆ ಒಂದು ಸ್ತೋತ್ರವನ್ನು ಹೇಳಿ ಆ ಯಂತ್ರಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿಸಿ, ಯಾರು ಬಂದಿದ್ದಾರೆ ಅವ್ರ ಕೈನಲ್ಲೇ ಆ ಪ್ರಾಣ ಪ್ರತಿಷ್ಠಾಪನೆಗಳನ್ನು ಮಾಡಿಸಿ ಅವ್ರಿಗೆ ವಿಶೇಷವಾಗಿ ದುಡ್ಡು ಪ್ರಾಪ್ತಿಯಾಗಬೇಕು.
ಹ್ಞೂ.
ಈ ರೀತಿ ಅವ್ರಿಗೆ ಒಂದು ಪೂಜಾ ಕೈಂಕರ್ಯವನ್ನು ಮಾಡಿಸಿ ಕಳಿಸ್ತಾ ಇದ್ದೀವಿ.
ಇದು ಯಾವತ್ತು ಪ್ರತಿದಿನ ಇರುತ್ತೆ ಸರ್ ಇದು?
ಇಲ್ಲ, ಪ್ರತಿ ಭಾನುವಾರ ಭಾನುವಾರ ಇರುತ್ತೆ.
ಹಾಂ,
ಯಾಕೆ ಭಾನುವಾರನೇ ಮಾಡಿದ್ದೀವಿ ಅಂತೇಳಿದ್ರೆ ಎಲ್ಲರೂ ಕೂಡ ಪ್ರತಿದಿನ ಬನ್ನಿ ಅಂತೇಳಿದ್ರೆ ಕರೆಯೋಕ್ಕಾಗಲ್ಲ. ನಮ್ದು ಯಾವುದೋ ಒಂದು ಟೈಮ್ ಇಟ್ಕೊಂಡು ಬನ್ನಿ ಅಂದರೆ ಬರೋಕ್ಕಾಗೋದಿಲ್ಲ ಇರುತ್ತೆ.
ಬೇರೆ ಬೇರೆ ಕೆಲಸ ಇರ್ತವೆ.
ಯಾರು ಫ್ರೀಯಾಗಿರ್ತಾರೆ, ಯಾವತ್ತೂ ಫ್ರೀಯಾಗಿರ್ತಾರೆ. ಯಾಕೆಂದರೆ ನಾವು ಮಾಡ್ತಾ ಇರೋದು ಜನಗಳಿಗೋಸ್ಕರ.
ಹ್ಞೂ, ಸಮಯ ಹೊಂದಿಸ್ಕೊಂಡು.
ಹಾಗಾಗಿ ಜನಗಳ ಒಂದು ಅನುಕೂಲಕ್ಕೋಸ್ಕರ ಮಾಡ್ತಾ ಇರೋದು, ಅವರ ಸಮಸ್ಯೆಗಳ ಪರಿಹಾರ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಾ ಇರೋದ್ರಿಂದ ಪ್ರತಿ ಭಾನುವಾರ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಇರುತ್ತೆ ಸರ್?
ಇದು ಬೆಳಿಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
10 ಗಂಟೆಯಿಂದ ಮಧ್ಯಾಹ್ನ 12:30 1 ಗಂಟೆಗೆ ಇದು ಕಾರ್ಯಕ್ರಮ ಮುಗಿಯುತ್ತೆ.
ಹ್ಞೂ
ಯಾಕೆಂದರೆ ನಾನು ಸ್ವಲ್ಪ ನಿಧಾನಸ್ಥ, ನಾನು ಯಾಕೆಂದರೆ ಅವರು ಲೈಫ್ ಟೈಮಲ್ಲಿ ಒಂದು ಸತಿ ಪೂಜೆ ಮಾಡಿಸ್ಕೊಂಡ್ರೆ ಸಾಕಿದ್ದನ್ನು ಪದೇ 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 ಮಾಡಿಸಿ ಅಂತ ನಾವು ಹೇಳೋದಿಲ್ಲ.
ಹ್ಞೂ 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 ಹ್ಞೂ
ಇದು ಒಂದು ಸತಿ ಇದು ಯಂತ್ರ ಪೂಜಾ, ಒಂದು ಸತಿ ಮಾಲಾಧಾರಣ ಮಾಡಿಕೊಂಡ್ರೆ ಸಾಕು.
ಹ್ಞೂ
ಕಾಯಿ ಮಾತ್ರ 3 ಸತಿ ತೊಗೊಂಡು ಹೋಗ್ಬೇಕಾಗತ್ತೆ.
ಹ್ಞೂ
ಹಾಗಾಗಿ ಸ್ವಲ್ಪ ನಿಧಾನವಾಗಿ ಪ್ರಧಾನವಾಗಿ ಅದಕ್ಕೇನು ವಿಧಿವಿಧಾನ ಏನಿದೆ ಅದನ್ನು ಮಾಡಿಸೇ ಕಳಿಸೋದು ನಾವು.
2.5 ಗಂಟೆ ಟೈಮ್ ಪೂಜೆ ಇರುತ್ತೆ ಅದು.
ಖಂಡಿತ ಇರುತ್ತೆ. 2:30ರಿಂದ 3 ಗಂಟೆ ಆಗೇ ಆಗುತ್ತೆ.
3 ಗಂಟೆ ಟೈಮ್ ಪೂಜೆ ಇರುತ್ತೆ. ಅಂದರೆ 10 ಗಂಟೆಗೆ ಬಂದರೆ ಓಕೆನಾ? ಅದಕ್ಕಿಂತ ಮುಂಚಿತ ಬರಬೇಕು?
10 ಗಂಟೆಗೆ ಬರಬೇಕು. ಬಂದು ಅವ್ರು ಇಲ್ಲಿ ಚೀಟಿ ಬರ್ಸ್ಬೇಕಾಗುತ್ತೆ.
ಓ, ಮುಂಚಿತವಾಗಿ ಬಂದವರಿಗೆ ಆದ್ಯತೆ.
ಚೀಟಿ ಹೌದು, ಇಲ್ಲ ಆ ರೀತಿ ಏನಿಲ್ಲ, ಮುಂಚೆ ಬಂದವ್ರ ಆದ್ಯತೆ ಅಂತೇನಿಲ್ಲ.
ಹಾಂ ಹಾಂ ಹಾಂ
ನಾವು ಆನ್ಲೈನಲ್ಲಿ ಏನು ತೊಗೋತಾ ಇಲ್ಲ ಈಗ ನಮ್ದು, ಯಾಕೆಂದರೆ ವೆಬ್ಸೈಟು ಈಗ ರೆಡಿ ಆಗ್ತಾ ಇದೆ.
ಹ್ಞೂ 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 ಇಲ್ಲೇ ಬಂದು ಹೆಸರು ಬರೆಸಿ.
ಅದಾದಮೇಲೆ ವೆಬ್ಸೈಟಲ್ಲಿ ತೊಗೊಂಡು ನಾವು ಇದು ಮಾಡ್ತೀವಿ. ಅವ್ರು ಇಲ್ಲೇ ಬಂದು ಹೆಸರು ಬರೆಸಿ ಇಲ್ಲೇ ಚೀಟಿ ತೊಗೊಂಡು ಅವ್ರಿಗೆ ಪದಾರ್ಥಗಳನ್ನ ಕೊಡ್ತೀವಿ. ಬಂದು ಕೂತ್ಕೊಂಡು ನಾವು ಹೇಳೋ ಇನ್ಸ್ಟ್ರಕ್ಷನ್ ಪ್ರಕಾರವಾಗಿ ಅವ್ರು ಪೂಜೆ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ಕೊಡೋ ಇನ್ಸ್ಟ್ರಕ್ಷನ್ ಪ್ರಕಾರವಾಗಿ ಅವರು ಆರಾಧನೆ ಮಾಡ್ಕೋತಾ ಬಂದರೆ ಖಂಡಿತವಾಗ್ಲೂ ಆ ಕ್ಷಣದಿಂದ, ಪೂಜೆ ಮಾಡಿದ ಕ್ಷಣದಿಂದ ಅವ್ರಿಗೆ ಋಣ ಮುಕ್ತಿಯಾಗೋದಕ್ಕೆ ಶುರುವಾಗುತ್ತೆ.
ಹ್ಞೂ ಈಗ ಆಲ್ರೆಡಿ ಯಾರು ಈಗ ಆ ಥರ ಪೂಜೆ ಮಾಡಿಸಿ ಯಾರಿಗಾರು ಒಳ್ಳೇದಾಗಿದೆ ಸರ್?
ಕೌಂಟ್ ಡೌನ್ ಅಂತಾರಲ್ಲ, ಆ ಥರ ಕೌಂಟ್ ಡೌನ್ ಸ್ಟಾರ್ಟ್ ಆಗುತ್ತೆ. ಸಾವಿರಾರು ಜನ ಮಾಡ್ಕೊಂಡು ಹೋಗಿದ್ದಾರೆ ಸರ್, ಒಬ್ಬರು ಇಬ್ಬರು ಅಲ್ಲ, ಸಾವಿರಾರು ಜನ ಬಂದು ಮಾಡಿಸ್ಕೊಂಡು ಹೋಗಿದ್ದಾರೆ.
ಹ್ಞೂ
ಇದು ನಾವು ಮೊನ್ನೆ ಅಕ್ಷಯ ತದಿಗೆಯಿಂದ ಸ್ಟಾರ್ಟ್ ಮಾಡಿರೋದು.
ಹ್ಞೂ ಹ್ಞೂ
ಅವತ್ತಿಂದ ಇವತ್ತಿನ ತನಕ ಅಂದರೆ ಒಂದು 3 ತಿಂಗಳಲ್ಲಿ ಒಂದು ಸಾವಿರಾರು ಜನ ಇದು ಕಾರ್ಯಕ್ರಮ ಮಾಡಿಸ್ಕೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ
ವಿಶೇಷವಾಗಿ ಎಲ್ಲರೂ ಕೂಡ ಫೋನ್ ಮಾಡಿ ಹೇಳ್ತಾರೆ, ಅವ್ರ ರಿಲೇಷನ್ಗಳನ್ನ ಫ್ರೆಂಡ್ಸ್ಗಳನ್ನೆಲ್ಲ ಕಳಿಸಿದ್ದಾರೆ, ಸುಮಾರು ಜನ ಕಳಿಸ್ಕೊಟ್ಟಿದ್ದಾರೆ.
ಹ್ಞೂ
ಈ ವಾರ ಮಾಡಿಸ್ಕೊಂಡೋದು ಮುಂದುವರೆ ವಾರ ಬಂದು ಹೇಳ್ತಾರೆ, ಸ್ವಾಮಿ ನನಗೇನೋ ಸಮಸ್ಯೆ ಇತ್ತು ಪರಿಹಾರ ಆಗೋಯ್ತು.
ಹ್ಞೂ
ಎಷ್ಟೋ ಜನ ದೇವಸ್ಥಾನಕ್ಕೂ ಕೂಡ ಒಂದು ವಿಶೇಷವಾದಂಥ ಪದಾರ್ಥಗಳನ್ನ ಕೂಡ ತಂದು ಕೊಡ್ತಾ ಇದ್ದಾರೆ, ಕೊಟ್ಟಿದ್ದಾರೆ ಸುಮಾರು ಜನ.
ಹ್ಞೂ ಅವರೇ ಒಂದು ಗಿಫ್ಟಾಗಿ ಕೊಡ್ತಾಯಿದ್ದಾರೆ ಸರ್.
ಹೌದು ಹೌದು, ಕೊಟ್ಟಿದ್ದಾರೆ.
ಈಗ ಅಲ್ಲಿ ಅವರೇನು ತರುವಂಗಿಲ್ಲ, ಎಲ್ಲ ಇಲ್ಲೇ ಸಿಗುತ್ತೆ. ಅವ್ರು ಜಸ್ಟ್ ಬಂದರೆ ಅಷ್ಟೇ ಸಾಕು.
ಇಲ್ಲ ಇಲ್ಲ, ಹೌದು, ನಾವೇ ಎಲ್ಲ ಕೊಡ್ತೀವಿ ಅವ್ರಿಗೆ. ಒಂದು ಕಿಟ್ಟು ಥರ ಒಂದು ಯಂತ್ರ, ಮಾಲೆ ಮತ್ತು ಕಾಯಿ ಇದೆಲ್ಲ ನಾವೇ ಕೊಡ್ತೀವಿ.
ಹ್ಞೂ ಎಲ್ಲವನ್ನು ಇಲ್ಲೇ ಕೊಡ್ತಾರೆ.
ಹೋಮ ಇರುತ್ತೆ ಅವತ್ತಿನ ದಿವಸ.
ಹೋಮ ಮಾಡಿ ಕೊಡ್ತೀರಾ?
ಹೌದು, ಹೋಮ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಎನರ್ಜೈಸ್ ಕೊಟ್ಟು ದೇವರ ಹತ್ರ ಮುಟ್ಟಿಸಿ ಆಮೇಲೆ ಅವ್ರಿಗೆ ಕೊಡ್ತೀವಿ.
ಹ್ಞೂ ಈಗ ಇದು ಅಡ್ರೆಸ್ ಬರೋದು ಎಲ್ಲಿ ಸರ್ ಇದು?
ಇದು ಬೆಂಗಳೂರಿಂದ ಸುಮಾರು 14 ಕಿಲೋಮೀಟರ್ ಅಂತರದಲ್ಲಿ ಬನ್ನೇರ್ಘಟ್ಟ.
ಹ್ಞೂ
ಬನ್ನೇರ್ಘಟ್ಟದಿಂದ ಮುಂದಕ್ಕೆ ಬಂದರೆ ರಾಗಿಹಳ್ಳಿ ಗೇಟು.
ಹ್ಞೂ
ರಾಗಿಹಳ್ಳಿ ಗೇಟಿಂದ ಒಳಗಡೆ ಬರಬೇಕು. ಒಳಗಡೆ ಬಂದರೆ ಫಸ್ಟು ರಾಗಳ್ಳಿ ಸಿಗುತ್ತೆ, ಆಮೇಲೆ ಶಿವನಹಳ್ಳಿ, ಆಮೇಲೆ ಕರಿಯಪ್ಪನ ದೊಡ್ಡಿ ಅಂತ ಊರ ಹೆಸರು ಇದು.
ಹ್ಞೂ ಕರಿಯಪ್ಪನ ದೊಡ್ಡಿ.
ಕರಿಯಪ್ಪನ ದೊಡ್ಡಿ ನಿಯರ್ ಈ ಒಂದು RD nature ಅಂತ.
ಹ್ಞೂ
ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಗೂಗಲಲ್ಲಿ ನೀವು ಸರ್ಚ್ ಮಾಡೋದು ಸಿಕ್ಕತ್ತೆ. ಕುಬೇರ ಮಹಾಲಕ್ಷ್ಮಿ ಅಂತ ಹಾಕಬೇಕು,
ನಾವು ಕೂಡ ಲೊಕೇಶನ್ ಹಾಕಿರ್ತೀವಿ ಸರ್. ಅಂದರೆ ಬನ್ನೇರುಘಟ್ಟದಿಂದನೂ ಬರ್ಬೋದು, ಜಿಗಣಿಯಿಂದನೂ ಬರ್ಬೋದಲ್ವ?
ಬರ್ಬೋದು ಸರ್. ಜಿಗಣಿ, ಬನ್ನೇರ್ಘಟ್ಟ, ಆನೇಕಲ್ಲು, ದೊಮ್ಲೂರು ಈ ಕಡೆಯಿಂದ ಕೂಡ ಬರ್ಬೋದು.
ಎರಡು ಕಡೆಯಿಂದನೂ ಸರ್. ನೋಡೋದಕ್ಕೆ ಇದು ಒಂದು ರೀತಿ ಕಾಡು ಪ್ರದೇಶ, ಬೆಟ್ಟ ಪ್ರದೇಶ ಥರ ಇದೆ. ಇಲ್ಲಿಗೆ ವೆಹಿಕಲ್ ವ್ಯವಸ್ಥೆ ಬರ್ಬೋದಾ? ಏನಾದ್ರು ಸಾರಿಗೆ ವ್ಯವಸ್ಥೆ ಇದೆಯಾ?
ಇದೆ ಬಸ್ಗಳಿದೆ.
ಹಾಂ
ಪ್ರತಿ 3 ಗಂಟೆಗೆ ಒಂದು ಬಸ್ಗಳಿದೆ ಇಲ್ಲಿ.
ಹ್ಞೂ ಓನ್ ವೆಹಿಕಲಲ್ಲಿ ಬಂದರೆ?
ಮಾರ್ಕೆಟು ಮೆಜೆಸ್ಟಿಕ್ಕಿಂದ ಇದೆ. ಓನ್ ವೆಹಿಕಲಲ್ಲಿ ತುಂಬ ಈಸಿಯಾಗಿ ಬರ್ಬೋದು, ತೊಂದರೆ ಇಲ್ಲ.
ಹ್ಞೂ ಇಲ್ಲಿಗೆ ಬರುತ್ತೆ.
ಹೌದು ಹೌದು, ದೇವಸ್ಥಾನದ ಹತ್ರಕ್ಕೆ ಬರುತ್ತೆ. ಗರ್ಭಗುಡಿ ಪಕ್ಕದಲ್ಲೇ ನಿಲ್ಲಿಸ್ಬೋದು.
ಹಾಂ ಹಾಂ
ವಯಸ್ಸಾಗಿರೋರ್ಗೂ ಏನು ತೊಂದರೆ ಇಲ್ಲ, ಗರ್ಭಗುಡಿ ಪಕ್ಕದಲ್ಲೇ ನಿಲ್ಲಿಸಿ ಬರ್ಬೋದು ಅವರು, ಏನು ತೊಂದರೆ ಏನಿಲ್ಲ.
ಬರೋ ತೊಂದರೆ ಏನಿರುತ್ತೆ? ಈಗಾಗಲೇ ಎಷ್ಟು ಬಾರಿ ಬಂದಿದ್ದೀರಾ?
6-7 ಸತಿ ಬಂದಿದ್ದೀನಿ.
6-7 ಸಾರಿ ಬಂದಿದ್ದೀರಾ ಅಂದರೆ?
ಅದು ಇವತ್ತು ವರಮಹಾಲಕ್ಷ್ಮಿ ದಿನ, ಕುಬೇರ ಲಕ್ಷ್ಮಿನ ನಾನು ನೋಡಲೇಬೇಕು ಅನ್ನೋದಕ್ಕೆ ಮನೇಲಿ ಬೇಗ ಪೂಜೆ ಮುಗಿಸ್ಕೊಂಡು ಇದಾಗಿ ಬಂದಿದ್ದೀನಿ.
ಹಾಂ ಹಾಂ. ನಿಮಗೆ ಏನಾದರೂ ಒಳ್ಳೇದಾಗಿದೆಯಮ್ಮ?
ಆಗಿದೆ. ನಾನು ಇಂಥದ್ದು ಅಂತ ಹೇಳಲ್ಲ, ನನ್ನ ಮನ್ಸಿನಲ್ಲಿ ನಾನು ಏನು ಕೋರ್ಕೊಂಡು ಬಂದಿರ್ತೇನೆ ಅದೆಲ್ಲನೂ ಫುಲ್ಫಿಲ್ ಆಗಿದೆ.
ಒಳ್ಳೇದಾಗಿದೆಯಾ? ಎಲ್ಲವೂ ಸಿಕ್ಕಿದೆ.
ಎಲ್ಲ ಸಿಕ್ಕಿದೆ, ಸಿಗ್ತಾನೂ ಇದೆ, ಸಿಕ್ಕಿದೆ ಇಲ್ಲ, ಸಿಗ್ತಾನೂ ಇದೆ, ಸಿಗ್ತಾ ಇದೆ.
ಹಾಂ ಹಾಂ, ಸಿಗ್ತಾನೆ ಇದೆ. ಹಾಂ ಹಾಂ, ಎಲ್ಲವೂ ಸಿಗ್ತಾ ಇದೆ. ಆಯಿತು, ಕೆಲವೊಬ್ರು ಕೆಲವೊಂದು ಹೇಳ್ಕೊಳಕ್ಕಾಗಲ್ಲ, ನಿಮ್ಗೆ ಎಲ್ಲವೂ ಸಿಕ್ಕಿದೆ ಅಂದರೆ ಅದೇ ಒಳ್ಳೆಯದು.
ಅಲ್ಲ, ನಾನು ಒಂದೇನೋ ಒಂದು ಫಾರ್ ಎಕ್ಸಾಂಪಲ್ ಇವಾಗ ನಾನು ಈಗ ರೀಸೆಂಟಾಗಿ ಮಾನಸ ಸರೋವರ ಯಾತ್ರೆ ಮಾಡಬೇಕಾಗಿತ್ತು.
ಹ್ಞೂ
ಆವಾಗ ಅಮ್ಮನ ಕೇಳಿಕೊಂಡೆ ನಾನು, ನನಗೇನು ಇದಿಲ್ಲದೆ ಮಾಡಿಕೊಡಮ್ಮ ಅಂತ.
ಹ್ಞೂ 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 ಹ್ಞೂ
ಗುಲ್ಗಂಜಿ ಅಷ್ಟು ನನಗೇನು ತೊಂದರೆ ಆಗಿಲ್ಲ.
ನೀವೇನು ಕೆಲಸ ಮಾಡ್ತಿದ್ರಿ ಮೇಡಮ್?
ನಾನು retired officer from Karnataka State Industrial Infrastructure Development Corporation, race ಕೋರ್ಸಲ್ಲಿದೆ ನಮ್ಮ ಆಫೀಸ್, ಖನಿಜ ಭವನ.
ಹಾಂ ಹಾಂ,
ಈಗ ನಾನು ರಿಟೈರ್ಡ್ ಆದಮೇಲೆ I am just enjoying my retired life.
Okay okay. ಆಮೇಲೆ ನೀವು ಹೇಳ್ತಾ ಇದ್ರಿ, ನಾನು ಎಷ್ಟೋ ಬಾರಿ ಬಂದಾಗ ಪ್ರಸಾದ ಒಬ್ಬಿಟ್ಟು ಮತ್ತು ಯಾವುದು ಕಜ್ಜಾಯ ಸಿಗ್ತಿಲ್ಲ ಅಂದಿರಿ, ಏನಕ್ಕೆ ಇವತ್ತು ಖುಷಿ ಆಯಿತಾ?
ಕಜ್ಜಾಯ ಖಂಡಿತ. ನಾನು ಬಂದಾಗ ಅಂದರೆ ಅಫ್ಕೋರ್ಸ್ ಅವಾಗ ಸ್ವಲ್ಪ ರಶ್ ಇರ್ತಿತ್ತು, ಲೇಟಾಗಿ ಬರ್ತಿದ್ದೆ, 2 ಗಂಟೆ 3 ಗಂಟೆ ಹಂಗೆಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಇನ್ನೂ ಒಂದು ಇವ್ರು ಇಷ್ಟು ಅನ್ನದಾನ ಮಾಡ್ತಿರೋದು ನಿಜವಾಗ್ಲೂ ಗ್ರೇಟ್. ಇಲ್ಲಿ ಏನೇನೂ ಸಿಗಲ್ಲ, ಏನೂ ಸಿಗಲ್ಲ.
ಹ್ಞೂ ಹೌದೌದು, ಬೆಟ್ಟ ಪ್ರದೇಶ.
ಜನನ ಅವರು ಮೇಂಟೈನ್ ಮಾಡ್ಬೇಕಂದ್ರೆ ಅವ್ರಿಗೆ ಒಂದಿನಕ್ಕೆ ಎಷ್ಟು ಜನ ಬರ್ತಾರೆ ಅನ್ನೋ ಒಂದು ಅಂದಾಜು ಇರೋಲ್ಲ.
ಹ್ಞೂ ಹ್ಞೂ
ಅದರಿಂದ ನಮ್ಗೇನು ಸಿಗುತ್ತೋ ಅದನ್ನು ನಾವು ಪ್ರಸಾದ ಅಂತ ಒಪ್ಕೊಬೇಕು.
ಹ್ಞೂ
ಈ ಥರ ರಾಜದೂಟ ಸಿಗದೆ ಆದರೆ ಸಿಕ್ಕಿದೆ ಪ್ರಸಾದ, ಬಟ್ ಈ ವರಮಹಾಲಕ್ಷ್ಮಿಗೆ ನನಗೆ ಫುಲ್ ಹಬ್ಬದ ಊಟನೇ ಸಿಕ್ಕಿದೆ.
ಹ್ಞೂ ನಿಮಗೆ ಖುಷಿ ಆಗ್ಬಿಟ್ಟಿದೆ.
ತುಂಬ ಖುಷಿಯಾಗಿದೆ.
ಇವತ್ತು ಏನೇನು ಕೊಟ್ಟಿದ್ರಮ್ಮ ನಿಮಗೆ?
ಒಬ್ಬಟ್ಟು ಕೊಟ್ಟಿದ್ದಾರೆ, ಪುಳಿಯೋಗರೆ, ಸಾಂಬಾರು, ಎಲ್ಲದಕ್ಕಿಂತ ಮುಖ್ಯವಾಗಿ ಊಟಕ್ಕೆ ಅನ್ನದಾನದ ಜೊತೆಗೆ ಇದು ಏನಂದರೆ ತಾಂಬೂಲ ಕೊಟ್ಟಿದ್ದಾರೆ.
ಹೆಣ್ಮಕ್ಳಿಗೆ ಒಬ್ಬಟ್ಟು ಅಂದರೆ ನಗುನೇ ಬಂದ್ಬಿಡುತ್ತಲ್ಲ. ಹ್ಞೂ ನಿಮ್ಗೆ ಹೆಣ್ಮಕ್ಳುಗಳಿಗೆ? ಹಾಂ ಹಾಂ ಹಾಂ, ಅದೊಂದು ಗೌರವ.
ಬಳೆ, ಜಾಕೆಟ್ ಬಟ್ಟೆ, ಅರಿಶಿನ, ಕುಂಕುಮ, ಅದೆಲ್ಲ ಗೌರವ ಅಲ್ಲ, ಅದು ಒಂಥರ ನಮ್ಮ ತಾಯಿ ಮನೆಗೆ ಬಂದಾಗ ನಾವು ಈಸ್ಕೊಂಡು ಹೋದಂಗಿದೆ ಅದು.
ಹ್ಞೂ ಹಾಂ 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 ಹಾಂ
ಆ ಫೀಲ್ ಬರ್ಬೇಕು ನಮಗೆ. ನಾವು ಸುಮ್ಮನೆ ಏನೋ ಬಂದು ದೇವಸ್ಥಾನದಲ್ಲಿ ಕೊಟ್ಟರು ಅನ್ನೋ ಇದಲ್ಲ, ಅಮ್ಮನ ಸ್ಥಾನದಲ್ಲಿ ನಮ್ಗೆ ಅದು ಕೊಟ್ಟಿದ್ದಾರೆ ಅಂದರೆ ಅಮ್ಮ ತಾಯಿ ರೂಪದಲ್ಲಿ ನಮಗೆ ಕೊಟ್ಟಿದ್ದಾರೆ ಅಂತ ನನ್ನ ಭಾವನೆ.
ಹ್ಞೂ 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 ಖುಷಿಯಾಗಿದೆ.
ತುಂಬ ಖುಷಿಯಾಗುತ್ತೆ.
ಅದಕ್ಕೇನು ದುಡ್ಡು ತಗೊಳ್ಳಿಲ್ಲ?
ಇಲ್ಲ ಇಲ್ಲ ಇಲ್ಲ,
ಹಾಂ ಹಾಂ, ತಾಯಿ ಮನೆ ಕೊಟ್ಟ, ತಾಯಿ ಋಣ ಕೊಟ್ಟಂಗೆ ಕೊಟ್ಟಿದ್ದಾರೆ, ಮನೇಲಿ ಕೊಟ್ಟಂಗೇನೆ
ಹೌದೌದು, ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಹೆಣ್ಮಕ್ಳಿಗೆ ಹೆಂಗೆ ಕಳಿಸ್ತಾರೆ ಆ ಥರ ಮಾಡಿ ಕಳಿಸ್ಕೊಟ್ಟಿದ್ದಾರೆ.
ಅದೇ ರೀತಿ ಕಳಿಸಿ.
ನನಗೆ ಅದು ಭಾಳ ಹೇಳ್ಕೊಳ್ಳೋಕ್ಕಾಗದೇ ಅಷ್ಟು ಸಂತೋಷವಾಗಿದೆ ನನಗೆ.
ಒಳ್ಳೇದಾಗಲಿ ಅಮ್ಮ.
ಎಲ್ಲದಕ್ಕಿಂತ ನಾನು ತೀರ್ಥಯಾತ್ರೆ ಮುಗಿಸ್ಕೊಂಡು ಇಲ್ಲ ಇವತ್ತು ನಾನು ನೋಡಲೇಬೇಕು ಅಮ್ಮನ ಅಂತ ಬಂದಿದ್ದರಿಂದ ನನಗೆ ಇವತ್ತು 100 ಅಲ್ಲ 200% ನನಗೆ ತುಂಬ ಸಂತೋಷ ಆಗಿದೆ. ಆ ಅಮ್ಮನ ಕರುಣೆ ಹೀಗೆ ಇರಲಿ ಅಂತ ಹೇಳ್ತೀನಿ. ಆ್ಯಂಡ್ ಮೋರ್ ಓವರ್ ನಿಮ್ಮ ಯೂಟ್ಯೂಬ್ ನೋಡಿಕೊಂಡು ತುಂಬ ಜನ ಬರ್ತಾ ಇದ್ದಾರೆ. ಆ್ಯಂಡ್ ಈ ದೇವ್ರನ್ನ ಏನು ಪ್ರಸಿದ್ಧಿ ಆಗೋಗಿದೆ ಅಂದರೆ ₹1 ಕಾಯಿನ್ ಕೊಡೋ ದೇವಸ್ಥಾನ ಅಂತ ಅಷ್ಟು ಪ್ರಬಲ ಆಗೋಗಿದೆ.
ಹ್ಞೂ, ದುಡ್ಡು ಕೊಡುವ ದೇವಸ್ಥಾನ ಅಂತ ಆಗ್ಬಿಟ್ಟಿದೆ. ಹ್ಞೂ ಹ್ಞೂ,
ಕಾಯಿನ್ ಕೊಡೋ ದೇವಸ್ಥಾನ, ಕುಬೇರ ಲಕ್ಷ್ಮಿ ಕಾಯಿನ್ ಕೊಡೋ ದೇವಸ್ಥಾನ ಅಂತ.
ಒಳ್ಳೇದಾಗಲಿ ಒಳ್ಳೇದಾಗಲಿ. ಹ್ಞೂ, ಓಕೆ ಓಕೆ ಅಮ್ಮ, ಆಯಿತು.
Thank.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.